ಮಂಗಳೂರಿನಲ್ಲಿ ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಶಾಸಕ ವೇದವ್ಯಾಸ ಕಾಮತ್ ಅವರು, ರಾಜ್ಯ ಸರ್ಕಾರದ ಕಂದಾಯ ಇಲಾಖೆಯು ಯಾವುದೇ ಪೂರ್ವ ಸಿದ್ಧತೆ ಇಲ್ಲದೆ ದಿನ ಬೆಳಗಾಗೋದ್ರೊಳಗೆ ಆಸ್ತಿ ನೋಂದಣಿಗೆ ಇ ಖಾತಾ ಕಡ್ಡಾಯ ಮಾಡಿದ ನಂತರ ಮಂಗಳೂರು ನಗರ ವ್ಯಾಪ್ತಿಯಲ್ಲಿ ಉಂಟಾಗಿರುವ ಅವ್ಯವಸ್ಥೆಯ ಆಗರದಿಂದಾಗಿ ಸಾರ್ವಜನಿಕರು ದಿನನಿತ್ಯ ಕಚೇರಿಗಳಿಗೆ ಅಲೆದಾಡುವಂತಾಗಿದೆ. ಈಗಾಗಲೇ ಅಧಿವೇಶನದಲ್ಲಿ ವಿಷಯ ಪ್ರಸ್ತಾಪಿಸಿ ಕಂದಾಯ ಸಚಿವರನ್ನ ಭೇಟಿಯಾದರೂ ಇದುವರೆಗೆ ಪ್ರಯೋಜನವಾಗಿಲ್ಲ ಎಂದರು. ಜನಸಾಮಾನ್ಯರಿಗೆ ತೊಂದರೆಯಾಗುವ ಇಂತಹ ನಿಯಮಗಳನ್ನು ಏಕಾಏಕಿ ಇಡೀ ರಾಜ್ಯದ ತುಂಬೆಲ್ಲ ತರುವ ಮೊದಲು ಯಾವುದಾದರೂ ಒಂದೆರಡು ಸಬ್ ರಿಜಿಸ್ಟರ್ ಕಚೇರಿಗಳಲ್ಲಿ ಪ್ರಾಯೋಗಿಕವಾಗಿ ಅನುಷ್ಠಾನಗೊಳಿಸಿ ಅದರ ಸಾಧಕ ಬಾಧಕಗಳನ್ನು ನೋಡಿಕೊಂಡು ನಂತರವೇ ರಾಜ್ಯಕ್ಕೆ ಅನ್ವಯಿಸಬೇಕಿತ್ತು. ಅದು ಬಿಟ್ಟು ದಿಢೀರನೆ ಆತುರದಿಂದ ಕೈಗೊಂಡ ನಿರ್ಧಾರದಿಂದ ಎಲ್ಲವೂ ಅಯೋಮಯವಾಗಿದೆ ಎಂದು ಆರೋಪಿಸಿದರು.
ಇಡೀ ದೇಶದಲ್ಲಿ ಸರ್ಕಾರ ನಡೆಸುವವರು ಹೇಗೆ ಅಂತ ಹೇಳಿದ್ರೆ, ನಾವು ಸಹಜವಾಗಿ ಒಂದು ಅಂಗಿಯನ್ನು ಹೊಲಿಸ್ತೇವೆ. ಅಂಗಿಯನ್ನು ಹೊಲಿಸಿದಾಗ ಅಂಗಿಗೆ ಬಟನನ್ನು ಹೊಲಿದು ಗುಂಡಿಯನ್ನು ಹೊಲಿದಾದ ನಂತರ ಅಂಗಿಯನ್ನು ಹಾಕ್ಕೊಳ್ತೇವೆ. ಬಟನ್ ಹೊಲಿಯುವ ಮುಂಚೆ ಅಂಗಿ ಹಾಕ್ಕೊಳ್ಳಲ್ಲ. ಸರ್, ನೀವು ಬಟನನ್ನು ಹೊಲಿಯುವ ಮುಂಚೆ ಅಂಗಿ ಹಾಕ್ಕೊಂಡು ಬಿಟ್ಟಿದ್ದೀರಾ, ಏನು ನಿರ್ಣಯ ಸರ್ ನಿಮ್ಮದು ಅಂತ ಕೇಳಿದೆ ನಾನು. ಅಧಿವೇಶನದಲ್ಲಿ ಕೂಡ ಇದನ್ನು ಮಾತಾಡಿದೆ, ಇದೇ ಶಬ್ದ ಇಟ್ಟು ಮಾತಾಡಿದ್ದೇನೆ. ಇವತ್ತು ಹೇಳ್ತೇನೆ ಜನಸಾಮಾನ್ಯರಿಗೆ, ಕಾವೇರಿ ಎರಡು ತಂತ್ರಾಂಶ ಇವರು ಜೋಡಣೆಯನ್ನು ಈ ಈ ಖಾತಾದೊಂದಿಗೆ ಹೊಸದಾಗಿ ಜೋಡಣೆಯನ್ನು ಅವರು ಮಾಡಿಕೊಂಡಿದ್ದಾರೆ. ಕಾವೇರಿ ಎರಡು ತಂತ್ರಾಂಶ ಮತ್ತು ಈ ಖಾತಾವನ್ನು ಜೋಡಣೆ ಮಾಡಿದ ಕಾರಣ, ಕಂಪಲ್ಸರಿಗೆ ಈ ಖಾತಾ ಕಂಪಲ್ಸರಿ ಮಾಡಿದ ಕಾರಣ ಇವತ್ತು ರಿಜಿಸ್ಟ್ರೇಷನ್ ಗಣನೀಯವಾಗಿ ಕುಸಿತ ಇದೆ.
ಮೂಡಾದಲ್ಲಿ ಆಡಳಿತದ ವೈಫಲ್ಯ ಮತ್ತು ಅವ್ಯವಸ್ಥೆ, ಸಾರ್ವಜನಿಕರ ಹಿಡಿಶಾಪ ಹಾಗೂ ಮೂಡಾದಲ್ಲಿ ಅಗತ್ಯ ಸಿಬ್ಬಂದಿಗಳೇ ಇಲ್ಲದಿರುವುದರ ಕುರಿತು ಶಾಸಕ ಕಾಮತ್ ಬೆಳಕು ಚೆಲ್ಲಿದರು. ಸುದ್ದಿಗೋಷ್ಠಿಯಲ್ಲಿ ರಮೇಶ್ ಕಂಡೆಟ್ಟು, ಲಲ್ಲೇಶ್, ರಮೇಶ್ ಹೆಗ್ಡೆ, ಪೂರ್ಣಿಮಾ, ಪ್ರೇಮಾನಂದ ಶೆಟ್ಟಿ, ಸಂಜಯ್ ಪ್ರಭು, ನಿತಿನ್ ಕುಮಾರ್, ರವಿಶಂಕರ್ ಮಿಜಾರ್ ಉಪಸ್ಥಿತರಿದ್ದರು.